ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತು ನಾನು ನಿಮ್ಮ ಜೊತೆ ಎರಡು ವಿಚಾರಗಳ ಬಗ್ಗೆ ಮಾತನಾಡಬೇಕು. ಒಂದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂವಿಧಾನದ ಬಗ್ಗೆ ಮಾತನಾಡಿದ್ದು. ದತ್ತಾತ್ರೇಯ ಹೊಸಬಾಳೆಯವರು ಮೂಲ ಕರ್ನಾಟಕದವರೇನೆ, ಅವರು ಆಡಿರುವ ಮಾತುಗಳು ಇದು ಹಲವು ದೃಷ್ಟಿಯಿಂದ ಮಹತ್ವದ್ದು ಮತ್ತು ಬಿ ಜೆ ಪಿ ಸರ್ಕಾರ ಮತ್ತು ಸಂಘ ಪರಿವಾರದ ಯೋಚನೆಯನ್ನು ಇದು ಪ್ರತಿಬಿಂಬಿಸ್ತದೆ. ಸೆಕೆಂಡ್, ಇನ್ನೊಂದು ವಿಚಾರ, ದೇವನಹಳ್ಳಿ ತಾಲೂಕಿನ ರೈತರ ಪ್ರತಿಭಟನೆ. ಅಲ್ಲಿ ಉದ್ಯಮಕ್ಕಾಗಿ ಸಾವಿರಾರು ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ಳೋದಕ್ಕೆ ಫೈನಲ್ ನೋಟಿಫಿಕೇಷನ್ ಕೂಡ ಮಾಡಿರ್ಬೋದು. ಇದು ಆಘಾತಕಾರಿಯಾದ್ದು. ಈ ಸಂಬಂಧಪಟ್ಟ ಹಾಗೆ ನಿನ್ನೆನೆ ನಿಯೋಗ ಒಂದು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿತ್ತು. ಬಹುಮುಖ್ಯವಾಗಿ ಹೋರಾಟಗಾರರು, ಎಡಪಂಥೀಯ ಆಲೋಚನೆ ಉಳ್ಳವರು, ಸಮಾನ ಮನಸ್ಕರು ಮೊದಲಾದವರು ಪ್ರಕಾಶ್ ರೈ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದರು. ಈ ಎರಡೂ ವಿಚಾರದ ಬಗ್ಗೆ ನಾನು ಮಾತನಾಡ್ತೀನಿ. ಮೊದಲು ಈ ಒಂದು ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆ, ಅದು ಸಿ ಅವರು ಏನು ಹೇಳಿದ್ದಾರೆ, ಸಮಾಜವಾದಿ ಹಾಗೂ ಜಾತ್ಯತೀತ ಪದಗಳನ್ನು ಸಂವಿಧಾನ ಪ್ರಸ್ತಾವನೆಯಿಂದ ಕೈ ಬಿಡಬೇಕು, ಇದು ಅವರ ಒತ್ತಾಯ. ನಿನ್ನೆ ಅವರು ಪ್ರಧಾನ ಕಾರ್ಯದರ್ಶಿ ಮತ್ತು is a most powerful man Dattatreya Hosabale, Mohan Bhagwat ನಂತರ ಅವರೇನೆ ಮೋಸ್ಟ್ ಪ್ರಾಬಬ್ಲಿ ಸರಸಂಘ ಚಾಲಕರಾಗ್ಬೋದು. ಆದ್ದರಿಂದ ಅವರ ಹೇಳಿಕೆ ಭಾಳ ಮಹತ್ವದ್ದು. But is very close to Narendra Modi. ಹಾಗೆ ನೋಡಿದ್ರೆ ಮಾ ಮೋಹನ್ ಭಾಗವತ್ ಅವರು ನರೇಂದ್ರ ಮೋದಿ ಅವರಿಗೆ ಅಷ್ಟು ಹತ್ತಿರ ಅಲ್ಲ, ದತ್ತಾತ್ರೇಯ ಹೊಸಬಾಳೆ ಭಾಳ ಹತ್ತಿರ. ಸೊ ಅದರಿಂದ ಅವರ ಹೇಳಿಕೆಗೆ ಹೆಚ್ಚಿನ ಮಹತ್ವ ಇದೆ. ದೆಹಲಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹೊಸಬಾಳೆ, ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ತುರ್ತು ಪರಿಸ್ಥಿತಿ ಹೇರಿದ್ದರು. ಆ ಸಂದರ್ಭದಲ್ಲಿ ಸಮಾಜವಾದಿ ಹಾಗೂ ಜಾತ್ಯತೀತ ಪದಗಳನ್ನು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸಲಾಗಿತ್ತು. ಅದರ ಜೊತೆಗೆ ಅವರು ಹೇಳ್ತಾರೆ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸಾವಿರಾರು ಜನರನ್ನು ಜೈಲಿಗಟ್ಟಲಾಗಿತ್ತು, ನ್ಯಾಯಾಂಗ ಮತ್ತು ಪತ್ರಿಕಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗಿತ್ತು ಎಂದು ಆಕ್ರೋಶವನ್ನು ಅವರು ವ್ಯಕ್ತಪಡಿಸಿದರು. ಆ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಬಲವಂತವಾಗಿ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ತುರ್ತು ಪರಿಸ್ಥಿತಿ ವಿಚಾರನ ಅವ್ರನ್ನ ಅವರು ಪ್ರಸ್ತಾಪಿಸಿದ್ದಾರೆ. ಹಾಗೆ ಬಿ ಜೆ ಪಿ ತುರ್ತು ಪರಿಸ್ಥಿತಿಯನ್ನು ಅತಿ ಹೆಚ್ಚು ಈಗ ನೆನಪು ಮಾಡ್ಕೊತಾ ಇದೆ ಐವತ್ತು ವರ್ಷಗಳ ನಂತರ. ಸೊ ಸಮಾಧಿಯ ಒಳಗಡೆ ಇದ್ದಂಥ ಯು ಸಿ ಅಸ್ಥಿ ಪಂಜರನ್ನು ಎತ್ತಿ ಅದನ್ನು ರಾಜಕೀಯ ಮಾಡೋದು. B J P known for that ಅಂತ. ಅದು ಯಾವತ್ತೂ ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ಬಿ ಜೆ ಪಿ ಸಂಘ ಪರಿವಾರ ಮಾತನಾಡಲ್ಲ. ಅವರ ಬಹುಮುಖ್ಯವಾದ ಕೆಲಸ ಅಂದರೆ ಸಮಾಧಿಗಳನ್ನು, ಗೋರಿಗಳನ್ನು ಅಗೆಯುವುದು, ಅಗೆಯುವುದು, ಅಗೆಯುವುದು. ತುರ್ತು ಪರಿಸ್ಥಿತಿ ಒಂದು ಕರಾಳವಾದ ಅಧ್ಯಾಯ ಅನ್ನೋದು ಅನುಮಾನ ಇಲ್ಲ ಯಾರು. ಅದು ಭಾರತದ ವಿಧಿ ಸ್ವಾತಂತ್ರ್ಯವನ್ನು ಕಸಿದುಕೊಂಡ ಸಂದರ್ಭ, ಅನುಮಾನ ಬೇಕಾಗಿಲ್ಲ. ತುರ್ತು ಪರಿಸ್ಥಿತಿ ಆ ಸಂದರ್ಭದಲ್ಲಿ ನನಗೆ, ನಾವು ಕೂಡ, ನಾನು ಶಾಲಾ ಹೋಗ್ತಾ ಇದ್ದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧದ ಪ್ರತಿಭಟನೆಗಳು ನಡೀತಾ ಇದ್ದೆ. ಎಲ್ಲ ಪ್ರತಿಭಟನೆಗಳನ್ನು ನಾನು ಪಾಲ್ಗೊಳ್ತಾ ಇದ್ದೆ ನಮ್ಮೂರಿನಲ್ಲಿ. ಬಹುಮುಖ್ಯವಾಗಿ ಆ ಸಂದರ್ಭದಲ್ಲಿ ಸಿ ಎಂ ಇಬ್ರಾಹಿಂ ಅವರು, ರಾಮಕೃಷ್ಣ ಹೆಗ್ಡೆಯವರು, ಚಂದ್ರಶೇಖರ್ ಪಾಟೀಲರು, ಈ ಸಾಹಿತಿಗಳು ಇವರೆಲ್ಲ ಭಾಷಣ ಮಾಡ್ತಾಯಿದ್ರು. ಅವ್ರ ಹೋರಾಟಗಳಲ್ಲಿ ನಾನು ಪಾಲ್ಗೊಳ್ತಾ ಇದ್ದೆ. ಸೊ ತುರ್ತು ಪರಿಸ್ಥಿತಿ ತುಂಬ ಕರಾಳವಾದ್ದು ಅನ್ನೋ ಅನುಮಾನ ಇಲ್ಲ. ಆದರೆ ಕರ್ನಾಟಕದಲ್ಲಿ ಅದಂಥ ಎಫೆಕ್ಟ್ ಆಗಿಲ್ಲ. ಯಾಕೆಂದರೆ ಆ ಸಂದರ್ಭದಲ್ಲಿ ದೇವರಾಜ ಅರಸು ಭಾಳ ಜಾಗರೂಕತೆಯಿಂದ ಯು ಸಿ ಈ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾರನ್ನ ಅರೆಸ್ಟ್ ಮಾಡಿ ಎವ್ರಿಥಿಂಗ್ did it, ಹೆಚ್ಚಿನ ತೊಂದರೆ ಆಗಿಲ್ಲ. ಆದರೆ ಬೇರೆ ಕಡೆ ತೊಂದರೆ ಆಗಿತ್ತು. ಎಲ್ಲ ಆಗಿರುವುದು ಈಗ ಐವತ್ತು ವರ್ಷದ ನಂತರ ಅದನ್ನು ಯಾಕೆ ಕೆದಕಿ ತೆಗಿಲಾಗ್ತದೆ? ವರ್ತಮಾನವನ್ನು ಯಾವನಿಗೆ ಎದುರಿಸೋಕೆ ಸಾಧ್ಯವಿಲ್ಲವೋ ಆತ ಭೂತಕಾಲದಲ್ಲಿ ಏನನ್ನು ಹುಡುಕ್ತಾನೆ. ಯಾರು ಭವಿಷ್ಯವನ್ನು ರೂಪಿಸುವುದಕ್ಕೆ ಕನಸು ಕಾಣುವುದಿಲ್ವೋ ಅವರು ಭೂತಕಾಲಕ್ಕೆ ಹೋಗ್ತಾರೆ. ಈಗೇನು ಸಂಬಂಧ ಇದೆ? ಮುಗಿದೋಗಿದೆ. ಈಗಾಗಬೇಕಾದ್ದು ತುರ್ತು ಪರಿಸ್ಥಿತಿ ಅಂತ ದಿನ ಮತ್ತೆ ಬರಬಾರದು ಅಂತ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಅದು ಬಿ ಜೆ ಪಿ ಸರ್ಕಾರದ ಮೇಲೆ, ಸಂಘ ಪರಿವಾರ. ಅವರು ಅದರಲ್ಲಿ ಏನು ಮಾಡ್ತಾರೆ ಅದನ್ನು ಮಾತಾಡಬೇಕಾದ್ರೆ. ಸೊ ಆದ್ದರಿಂದ ಯು ಸಿ ನೀವು ಯಾವುದೋ ಒಂದು ಕಾಲಘಟ್ಟದಲ್ಲಿ ನಡೆದ ವಿಚಾರವನ್ನು ತೆಗಿತಾ ಮೇನಾಗಿ ಮಾಧ್ಯಮಗಳನ್ನ ಇಟ್ಕೊಂಡು ಇಂದಿರಾ ಗಾಂಧಿ ಮಾಡಿದ್ದು, ಕಾಂಗ್ರೆಸ್ ಕ್ಷಮೆ ಯಾಚಿಸಬೇಕು, ಇವತ್ತು ಕ್ಷಮೆ ಯಾಚಿಸುವ ಬಗ್ಗೆ ಮಾತನಾಡಿ. ಮಾಧ್ಯಮ ಸ್ವಾತಂತ್ರ್ಯವನ್ನು ಇಂದಿರಾ ಗಾಂಧಿ ಹರಣ ಮಾಡಿದ ರೀತಿ ಬೇರೆ, ಇವತ್ತು ಮಾಧ್ಯಮ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿತ್ತಿರುವ ರೀತಿ ಬೇರೆ. ಇವತ್ತು ಬಹುತೇಕ ಮಾಧ್ಯಮಗಳನ್ನು ಖರೀದಿಸಲಾಗಿದೆ ಮತ್ತು ಮಾಧ್ಯಮ ಇವತ್ತಿನ ದಿನ ಬ್ರಾಹ್ಮಣೀಕರಗೊಂಡ ಬ್ರಾಹ್ಮಣೀಕರಣಗೊಂಡಿದೆ. ಅಂದರೆ ಯು ಸಿ ಬ್ರಾಹ್ಮಿನ್ಸ್ ವ್ಯಾಲ್ಯೂಸ್ ಏನಿದೆ, ಸನಾತನ ಧರ್ಮ ಅಂತ ಏನಂತಾರೆ, ವೈದಿಕ ಪರಂಪರೆ, ಅದು ಸಂಪೂರ್ಣವಾಗಿ ಮಾಧ್ಯಮವನ್ನು ಆಳ್ತಾ ಇದೆ. ನೀವು ಇವತ್ತು ಯಾವುದೇ ವಾಹಿನಿಗಳನ್ನು ಹಾಕಿ ನೋಡಿ, ಯಾವಾಗ ನೋಡ್ರು ಬರೀ ದೇವಸ್ಥಾನಗಳನ್ನು ತೋರಿಸೋದು, ಜನರ ಸಮಸ್ಯೆ ಬಗ್ಗೆ ಮಾತನೇ ಆಡಲ್ಲ. ದೇವಸ್ಥಾನ ತೋರಿಸೋದು, ದೇವಸ್ಥಾನಕ್ಕೆ ಬರೋದು, ಅಲ್ಲಿ ರಥಯಾತ್ರೆ, ಆ ದೇವ್ರು ಇಲ್ಲಿ ಬಂದ, ಈ ದೇವರಲ್ಲಿ ಹೋದ, ಬೆಳಗ್ಗೆ ಜ್ಯೋತಿಷಿಗಳು ಕೂತ್ಕೊಳ್ಳೋದು, ಜಗತ್ತಿಗೆಲ್ಲ ಭವಿಷ್ಯ ಹೇಳೋದು, ಅವ್ರ ಭವಿಷ್ಯ ಸರಿ ಇರಲ್ಲ.
You see, ಈ ರೀತಿಯ ಒಂದು ಪರಿಸ್ಥಿತಿಗೆ ಬಂದು ತಲುಪಿದೆ. ಜನ ಬೇರೆ ಬಗ್ಗೆ ಯೋಚನೆ ಮಾಡಬಾರ್ದು. ಜನ ರಾಮ ಮಂದಿರದ ಬಗ್ಗೆ ಯೋಚನೆ ಮಾಡಬೇಕು, ಜನ ಹನುಮಂತನ ಮಂದಿರದ ಬಗ್ಗೆ ಯೋಚನೆ ಮಾಡಬೇಕು. ಸದಾ ದೇವರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವರು ವರ್ತಮಾನವನ್ನು ಮರಿಬೇಕು, ವರ್ತಮಾನದ ಸವಾಲುಗಳನ್ನು ಮರಿಬೇಕು. ಅದನ್ನು ಮರೆಸುವಂಥ ಒಂದು ಯತ್ನ ನಡೀತಾ ಇದೆ. ಸೊ ಇದೆಲ್ಲ ಅದರ ಭಾಗ. ಈಗ ಸಂವಿಧಾನದ ವಿಚಾರಕ್ಕೆ ಬಂದರೆ, ಈ ತುರ್ತು ಪರಿಸ್ಥಿತಿಯನ್ನು ಜೀವಂತಗೊಳಿಸಿ ಅದನ್ನು ಚರ್ಚೆ ಮಾಡಿಸುವ ಮೂಲಕ ಇಲ್ಲಿ ಒಂದು ಜೀವಂತ ತುರ್ತು ಪರಿಸ್ಥಿತಿಯನ್ನು ಜೀವಂತಗೊಳಿಸಲಾಗಿದೆ, ಮಾಧ್ಯಮಗಳನ್ನು ನಿಯಂತ್ರಿಸಲಾಗಿದೆ. You see, bureaucracy is ruling this country, not ಜನಪ್ರತಿನಿಧಿಗಳು. ಬಿ ಜೆ ಪಿಯಲ್ಲಿ ಹೋಗಿ ಕೇಳಿ ಎಷ್ಟು ಜನರಿಗೆ ಸ್ವಾತಂತ್ರ್ಯ ಇದೆ ಅಂತ. ಎಲ್ಲ ಮೋದಿ ಅವರ ಕಾಲು ಒತ್ತುವ ಕೆಲಸವನ್ನು ಮಾಡಬೇಕು, ಅವರಿಗೆ ಕ್ಷೀರಾಭಿಷೇಕ ಮಾಡಬೇಕು, ಅವರಿಗೆ ಹೂ ಎರಸ್ಬೇಕು ಅಂಥ ಸಿಚುವೇಶನ್ನಲ್ಲಿ ಇದ್ದೀವಿ. ಇವರು ಮಾತನಾಡ್ತಾರೆ. ಸೊ ಇವನಿಗೆ ದತ್ತಾತ್ರೇಯ ಹೊಸಬಾಳೆ ಹೇಳಿದ್ದೇನು, ಒಂದು ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಎತ್ತಾಕಬೇಕು. ಸಮಾಜವಾದ ಅನ್ನುವುದೇ ಜಸ್ಟಿಸ್ ಅಂತ. ಸಮಾಜದ ಇರುವ ಎಲ್ಲರಿಗೂ ಕೂಡ ಸಿ ಸಮಾನವಾದ ಬದುಕಿನ ಹಕ್ಕನ್ನು ಕೊಡುವುದು ಸಮಾಜವಾದ. ಅಲ್ಲಿ ಮೇಲು ಕೀಳು ಇರಕೂಡದು ಅನ್ನೋದು ಸಮಾಜವಾದ. ಸೊ ಇಂತಹ ಸಮಾಜವಾದ ಇರಕೂಡದು ಅಂತ ಹೇಳುವ ಮೂಲಕ ಈ ಮೇಲು ಕೀಳು ಮೊದಲಾದ ತಾರತಮ್ಯಗಳನ್ನು ಉಳಿಸಿಕೊಂಡು ಬರಬೇಕು ಅನ್ನೋದು ಸಂಘ ಪರಿವಾರದ ಇದು. ಅದೇ ಮಾತನ್ನು ದತ್ತಾತ್ರೇಯ ಹೊಸಬಾಳೆಯವರು ಹೇಳಿದ್ದಾರೆ. ಸಮಾಜವಾದ ನಮಗೆ ಅಗತ್ಯ ಇಲ್ಲ, ಕಿತ್ತಾಕಬೇಕು. ಯಾಕೆಂದರೆ ನಮಗೆ ಮೇಲು ಕೀಳು ಬೇಕು. ನಾವು ಸಮಾಜವಾದದಲ್ಲಿ ನಂಬಿಕೆ ಇಟ್ಕೊಳ್ಳಲ್ಲ. ಸಮಾಜದಲ್ಲಿ ಎಲ್ಲರೂ ಒಂದು ಅನ್ನೋದು ನಾವು ಒಪ್ಕೊಳ್ಳಲ್ಲ. ನಾವು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ನಾವು ಏನು ಒತ್ ಒಪ್ತೀವಿ ಅಂತಂದರೆ, ಯು ಸಿ, ಇವರ ಸನಾತನ ಧರ್ಮವು ವೈದಿಕ ಪರಂಪರೆ ಹೇಳ್ತಲ್ಲ, ಬ್ರಾಹ್ಮಣ ಕ್ಷತ್ರಿಯ, ಯು ಸಿ ಆ ವರ್ಗೀಕರಣ ಇದೆಯಲ್ಲ, ಯಾರು ಬ್ರಾಹ್ಮಣರ ಮೇಲೆ, ಅವರ ನಂತರ ಕ್ಷತ್ರಿಯರು, ಶೂದ್ರ ಕೆಳಗಡೆ ಅಲ್ವಾ, ಅದನ್ನು ಪುನರ್ಸ್ಥಾಪಿಸುವ ಹುನ್ನಾರ ಇದೆ. ಇದಕ್ಕೆ ಎಚ್ಚರಗೊಳ್ಳದೆ ನಿಮ್ಮ ಹಣೆ ಬರಕಂಡ್ರಿ. ಇದು ಆದಮೇಲೆ ನೀವು ಮೋದಿ ಕಾಲು ಒತ್ತಿ, ಆರ್ ಎಸ್ ಎಸ್ ಕಾಲು ಒತ್ತಿ ಬೆಳಗ್ಗೆ ಹೋಗ್ಬಿಟ್ಟು ಗೂಟ ಎತ್ಕೊಬಿಟ್ಟು ಹಿಂಗೆ ತಿರ್ಸ್ಬಿಟ್ಟು ಹಿಂಗೆ ಸದಾ ಒತ್ತಲೆ ಒತ್ ಅಲ್ಲ ಒತ್ಸಲೆ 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 ಕೂತ್ಕೊಳ್ಳಿ. ಯಾರು ಹಣೆ ಬರ, ನಿಮ್ಮ ಹಣೆ ಬರ. ನೀವು ನಾಶ ಆದರೆ ಯಾರು ನಿಮ್ಮನ್ನು ರಕ್ಷಣೆ ಮಾಡೋರು ಯಾರು ಅಲ್ವಾ? ಸೊ ಅದರಿಂದ ಸಮಾಜವಾದ ಅನ್ನೋದು. ಇನ್ನು ಜಾತ್ಯತೀತ ಪದ, ಜಾತ್ಯತೀತ ಅನ್ನೋದು ಸೆಕ್ಯುಲರಿಸಮ್ಗೆ ಇವರು ವಿರೋಧಿಗಳು. ಸೆಕ್ಯುಲರಿಸಮ್ ಅಂದರೆ ಅವ್ರಿಗೆ ಆಗದೇ ಇಲ್ಲ. ಧರ್ಮ ನಿರಪೇಕ್ಷತೆಯನ್ನು ಅವರು ಒಪ್ಪಲ್ಲ. ಅವರು ಹಿಂದೂ ಧರ್ಮ ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠ, ಹಿಂದೂಗಳೇ ಶ್ರೇಷ್ಠ, ಉಳಿದವರೆಲ್ಲ ಕನಿಷ್ಠ. ಸೊ ಹಿಂದೂಗಳಿಗೆ ಯಾವ ಹಕ್ಕಿರುತ್ತೋ ಅದು ಉಳಿದ ಯಾರಿಗೂ ಇರ್ಕೂಡ್ದು. ಸೊ ಈ ರೀತಿ ಅದರ ಜೊತೆಗೆ ಹಿಂದೂಗಳಲ್ಲಿ ಮೇಲು ಕೀಳು ನಿಮ್ಗೆ ಹೇಳಿದೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ವರ್ಗೀಕರಣ ಅದು ಇರಬೇಕು. ಸೊ ಆದ್ದರಿಂದ ಇವೆರಡೂ ಪದಗಳನ್ನು ಯು ಸಿ ಎತ್ತಾಕಬೇಕು ಅಂತ ದತ್ತಾತ್ರೇಯ ಹೊಸಬಾಳೆ ಹೇಳ್ತಾರೆ. ಅದ್ರ ಜೊತೆಗೆ ಅವರು ಟೀಕೆ ಮಾಡುವ ರೀತಿ ನೋಡಿದರು. ಆಗ ಆ ಕೆಲಸ ಮಾಡಿದವರು ಅಂದರೆ ತುರ್ತು ಪರಿಸ್ಥಿತಿ ಹೇರಿದವರು ಇಂದು ಸಂವಿಧಾನದ ಪ್ರತಿಗಳನ್ನು ಹಿಡಿದುಕೊಂಡು ಓಡಾಡುತ್ತಿದ್ದಾರೆ. ಇಂದಿರಾ ಗಾಂಧಿ ಎಸ್ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು ಒಂದು ಭಾಗ, ಅದು ಕರಾಳ ಅಧ್ಯಾಯ. ಆದರೆ ಅದರ ಶಿಕ್ಷೆಯನ್ನು ಅವರ ಮಕ್ಕಳ ಮೇಲೆ ಅವರು ತಕ್ಷಣ ಅವರು ಹಿಡಿದುಕೊಂಡವರು, ಅವರೇನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ತುರ್ತು ಪರಿಸ್ಥಿತಿ ತಂದ್ರ, ಅವ್ರನ್ನ ಯಾಕೆ ನೀವು ಇದಕ್ಕೆ ಜಾಯಿಂಟ್ ಮಾಡ್ತೀರಿ, ಕ್ಷಮೆ ಯಾಚಿಸಬೇಕು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಇದೊಂದು bigger conspiracy to change the constitution. ಈ ಕಾನ್ಸ್ಟಿಟ್ಯೂಷನನ್ನು ಸಂಪೂರ್ಣ B J P R S S ಮೊದಲ ಅವರಿಗೆ ಅವರಿಗೆ ಮೊದಲ ವೈರಿ ಕಾನ್ಸ್ಟಿಟ್ಯೂಷನ್ ಅಂತ. ಅವ್ರು ಯಾವತ್ತೂ ಕೂಡ ಈ ಸಂವಿಧಾನವನ್ನು ಒಪ್ಪಲ್ಲ. ನೀವು ಖಾಸಗಿಯಾಗಿ ಸಂಘ ಪರಿವಾರದವರು ಅವರು ಚರ್ಚೆ ಮಾಡೋದನ್ನು ನೋಡಿ, ಅವರು ಸಂವಿಧಾನವನ್ನು ತಿರಸ್ಕರಿಸುವ ರೀತಿಯನ್ನು ನೋಡಿದರೆ ಸಿಟ್ಟು ಬರುತ್ತೆ, ಎತ್ತು ಬಡಿದು ಬಿಡೋಣ ಇವರಿಗೆ ಅನಿಸುತ್ತೆ. ಖಾಸಗಿ ಚರ್ಚೆ ಮಾಡ್ತಾರೆ ಅವರು. ಕೆಲವು ಗ್ರೂಪ್ಗಳಿವೆ, ಬ್ರಾಹ್ಮಣರ ಗುಂಪು ಗುಂಪು ಇದೆ, ವಾಟ್ಸಪ್ ಗುಂಪುಗಳು, ಇಂತಿಂಥ ಗುಂಪುಗಳಲ್ಲಿ ಚರ್ಚೆ ನಡೀತವೆ. ಅವರೆಲ್ಲರೂ ಕೂಡ ಸಂವಿಧಾನವನ್ನು ತಿರಸ್ಕರಿಸ್ತಾರೆ. ಸಂವಿಧಾನ ಅದು ಕೆಲವು ಪತ್ರಕರ್ತರು ಯಾರೋ ಒಬ್ಬನು ಚಡ್ಡಿ ಪತ್ರಕರ್ತಂದು ಯಾವುದೋ ಒಂದು ನೋಡ್ತಾ ಇದ್ದೆ, ಯಾರೋ ಸರ್ ಸರ್ಸಂಘ ಚಾಲಕರ ಟೈಪ್ ಯಾರನ್ನೊಬ್ಬರು ಕುಣಿಸ್ಕೊಂಡು ಮಾತಾಡ್ತೀವಿ. ಸೊ ಅವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರೋದು ಇದು ಅತಿ ಕೆಟ್ಟ ಸಂವಿಧಾನ ಅಂತ. ಸಂವಿಧಾನ ಗ್ರೇಟ್ ಅಂತ, ಅಮೇರಿಕಾದ ಗ್ರೇಟು, ನಮ್ಮ ಸಂವಿಧಾನ ಓದೋಕ್ಕೂ ಆಗಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ಸುಮ್ಮನೆ ಇದ್ದಿದ್ದು ಅಂತ. ಇದು ಆರ್ ಎಸ್, ಇದು ಒಬ್ಬ ಆರ್ ಎಸ್ ಕಾರ್ಯಕರ್ತನು. ಇದನ್ನು ಈ ಆರ್ ಎಸ್ ಎಸ್ ವಾದಿ ಮಾಧ್ಯಮಗಳು, ಅವರು ಪತ್ರಕರ್ತರು ಯಾರೋ ಒಬ್ಬರು ಇದ್ದಾರೆ, ಮಾಡ್ತಾ ಇರ್ತಾರೆ, ಅವರ ಇದರಲ್ಲಿ ನೋಡ್ತಾ ಇದ್ದೆ. So that is the horrible thing. ನನಗೆ ಎರಡನೇ ವಿಚಾರವನ್ನು ನಿಮ್ಮ ಜೊತೆ ಮಾತಾಡಬೇಕು, ಅದು ಈ ಭೂಸ್ವಾಧೀನ ವಿವಾದಕ್ಕೆ ಸಂಬಂಧಪಟ್ಟಾಗ. ಇದು it was shocking to be. ನಿನ್ನೆ ಸಿ ರೈತರು ಒಂದು ಕಡೆಯಿಂದ ಫ್ರೀಡಮ್ ಪಾರ್ಕ್ನಲ್ಲಿ ಚಳವಳಿಯನ್ನು ನಡೆಸೋದು ಪ್ರಾರಂಭ ಮಾಡಿಸಿದ್ದಾರೆ. ಅದರ ಜೊತೆಗೆ ನಿನ್ನೆ ಸಮಾನ ಮನಸ್ಕರು, ನಾನು ನಿಮ್ಗೆ ಹೇಳಿದಾಗ ಹೋಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಖ್ಯಮಂತ್ರಿಗಳ ಸಭೆಯನ್ನು ಕೂಡ ಕರೆದಿದ್ದಾರಂತೆ. ಈ ಬಗ್ಗೆ ಎಂ ಬಿ ಪಾಟೀಲರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಕೂಡ ನನ್ನ ಮುಂದೆ ಇದೆ. ಸೊ ನೋಡಿ, ಕೃಷಿ ಮತ್ತು ಕೈಗಾರಿಕೆ ಇವೆರಡೂ ಒಂದೇ ರಥದ ಎರಡು ಚಕ್ರಗಳಿದ್ದಂತೆ. ಕೃಷಿ ಮಾತ್ರವೇ ಸಾಕೆಂದಾಗಲಿ ಅಥವಾ ಕೈಗಾರಿಕೆಗಳು ಬೇಡ ಎಂದಾಗಲಿ ಹೇಳಲಾಗದು. ಕೈಗಾರಿಕಾ ಉದ್ದೇಶಕ್ಕಾಗಿ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ, ಹದಿಮೂರು ಹಳ್ಳಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ. ಸಿ ಭೂಸ್ವಾಧೀನದ ವಿಷಯ ಈಗ ವಿವಾದ ಉಂಟಾಗಿದೆ ಅನ್ನೋದು ಗೊತ್ತು. ಕೃಷಿ ಕುಟುಂಬದಿಂದಲೇ ಬಂದಿರುವ ನನಗೂ ರೈತರ ನೋವು ಅರ್ಥವಾಗುತ್ತದೆ. ದೇವನಹಳ್ಳಿಯಲ್ಲಿ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ ಸ್ಥಾಪಿಸುವ ಉದ್ದೇಶ ಸರ್ಕಾರದ್ದು. ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್, ಈಗ ಡಿಫೆನ್ಸ್ ಅಂದರೆ ಡಿಫೆನ್ಸ್ ಏರೋಸ್ಪೇಸ್ ಅಂದ್ರೇನು? ಸೊ ಈ ವೈಮಾನಿಕ ಇದೇನಿದೆ ಡಿಫೆನ್ಸಿಗೆ ಸಂಬಂಧಪಟ್ಟಾಗೆ ಅದನ್ನು ಅಲ್ಲಿ ಪಾರ್ಕ್ ಅಂತೇಳಿ. ಸೊ ಇದೇನಿದೆ, ಇದು ಇದು ಕತೆ ಅಂದರೆ ನೋಡಿ, ಈ ಎಲ್ಲ ರಾಜಕಾರಣಿಗಳು ಒಂದೇ ರೀತಿ ಇರ್ತಾರೆ ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸಂಬಂಧ ಆದೇಶ ಹೊರಡಿಸ್ತಾ ಆಗ ಬಿ ಜೆ ಪಿ ಸರ್ಕಾರ. ಸೊ ಬಿ ಜೆ ಪಿ ಸರ್ಕಾರ ಇದ್ದಾಗ ಹೂಡಿಕೆ ಮಾಡುವವರು ತಮ್ಮ ಕಾರ್ಯಾಚರಣೆಗೆ ಸೂಕ್ತ ಎನಿಸುವ ಪ್ರದೇಶಗಳನ್ನು ಗುರುತಿಸುವ ಕೆಲಸ ಅಂತ ಇವ್ರು ಕ್ಲೇಮ್ ಮಾಡ್ಕೋತಾರೆ, ಆಯಿತಾ. ಸೊ ಹೋಗ್ಬಿಟ್ಟು ಆ ಜಾಗವನ್ನು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಾಗವನ್ನು ಗುರುತಿಸ್ತು. ಆಗ ಯು ಸಿ that ಮುಖ್ಯಮಂತ್ರಿ, ಈಗ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನವರು, ಆಗ ಪ್ರತಿಪಕ್ಷದ ನಾಯಕರಾಗಿದ್ದವರು, ಅವರು ಕೂಡ ಅಲ್ಲಿ ವಿಸಿಟ್ ಮಾಡಿದರು. ವಿಸಿಟ್ ಮಾಡಿ ರೈತರ ಜೊತೆಗೆ ನಾನು ಇದ್ದೀನಿ ಅನ್ನೋ ಮಾತನ್ನು ಹೇಳಿದರು. ಆದರೆ ಅವರ ಸರ್ಕಾರ ಬಂದ ಮೇಲೆ ಇದು ಈಗ ಫೈನಲ್ ನೋಟಿಫಿಕೇಷನ್ ಆಗಿದೆ. ಅದು ಎಲ್ಲೆಲ್ಲಿ ಚನ್ನರಾಯಪಟ್ಟಣ, ಶ್ರೋತ್ರಿಯ, ತಲ್ಲೋಹಳ್ಳಿ, ಮಟ್ಟಬಾರ್ಲು ಈ ಮೂರು ಗ್ರಾಮಗಳಲ್ಲಿ ನೀರಾವರಿ ಕೃಷಿ ಇಸಿ ಇದಕ್ಕೆ ಸಂಬಂಧಪಟ್ಟಂತಹದ್ದು. ಅದನ್ನು ಈ ಒಂದು ಯೋಜನೆಗಾಗಿ ಅದನ್ನು ಇದು ಮಾಡ್ತಾ ಇದ್ದಾರೆ ಅಂತ ಇವರು ಕ್ಲೇಮ್ ಮಾಡ್ಕೋತಾರೆ. ನಾಲ್ಕುನೂರ ತೊಂಬತ್ತೈದು ಎಕರೆ ಜಮೀನು ಸ್ವಾಧೀನವನ್ನು ಕೈ ಬಿಡೋದಕ್ಕೆ ಹೇಳಿದ್ದೀನಿ ಅಂತ ಎಂ ಬಿ ಪಾಟೀಲ್ ಹೇಳ್ತಾರೆ. ಸಮಸ್ಯೆ ಅದಲ್ಲ, ಇರುವ ಭೂಮಿ ಕಳೆದುಕೊಳ್ತಾ ಇರೋ ರೈತರ ಕತೆ ಏನು ಗೊತ್ತಾ? ಅವ್ರಿಗೆ ನೀವೇನೋ ಒಂದಿಷ್ಟು ಕಂಪನ್ಸೇಷನ್ ಕೊಡ್ತೀರಿ, ಭೂಮಿ ಹೋಯ್ತು, ಆ ಕಂಪನ್ಸೇಷನ್ ಇಟ್ಕೊಂಡು ಎಲ್ಲೋ ಬೆಂಗಳೂರಿಗೆ ಬಂದ್ಬಿಟ್ಟು ಎಲ್ಲೋ ಸ್ಲಮ್ನಲ್ಲಿ ಇದ್ಕೊಂಡು ಬದುಕಬೇಕು. ಇಡೀ ರೈತರ ಬದುಕನ್ನು ನಾಶಪಡಿಸ್ಬಿಡ್ತೀರಿ. ಏರೋಸ್ಪೇಸು, ಡಿಫೆನ್ಸು ಹೊಡೆದಾಕ್ಬೇಕು. ಬೇರೆ ಬದುಕಿಗೆ ಸಂಬಂಧಪಟ್ಟಂಥ ಇಂಡಸ್ಟ್ರಿಗಳನ್ನು ನೀವು ಮಾಡ್ತಾ ಇದ್ದೀರಾ. I appreciate defence, aerospace, ನಾವು ಬ್ರಹ್ಮೋಸ್ ಅಂತ ಮಾಡಬೇಕು, ಇನ್ನೊಂದು ಮಾಡಬೇಕು, ಹೊಡೆದಾಕಬೇಕು. ಯು ಸಿ, ಇಂತಹದ್ದೇ ಮನಸ್ಥಿತಿ. ನೀವು ರೈತರನ್ನ ಮೊದಲು ಸಮಾಧಿ ಮಾಡ್ತಾ ಇದ್ದೀರಿ, you are killing. So Siddaramaiah ಇದ್ರ ಬಗ್ಗೆ ಮಾತನಾಡಿದಾಗ ನಿನ್ನೆ ಅವ್ರಿಗೊಂದು ಆಶ್ವಾಸನೆ ಕೊಟ್ಟರಂತೆ ನೀವುಗಳು ಹೋದಾಗ, ಇಲ್ಲ ನಾನು ಹನ್ನೊಂದನೇ ತಾರೀಕು ಏನು ನಾನು ಇದು ಮಾಡ್ತೀನಿ, ನಾವೆಲ್ಲ ಕೂತು ಮಾತನಾಡೋಣ ಅಂತ. ಸೊ ಇದಕ್ಕೆ ಯಾಕಾಗಿದ್ರೆ ನೀವು ಸಿದ್ದರಾಮಯ್ಯನವರು ಇದಕ್ಕೆ ಹೋದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಯಾವಾಗ ಮಾಡ್ತಾ ಹೋದಾಗ ನೀವು ಯಾಕೆ ಆಶ್ವಾಸನೆ ಕೊಡೋಕೆ ಹೋದ್ರಿ ಆ ಸಂದರ್ಭದಲ್ಲಿ? ನಾನು ನಿಮ್ಮ ಪರವಾಗಿದ್ದೇನೆ, don't worry, ನಾನು ಇದನ್ನು ತಡಿತೀನಿ ಅಂತ ಹೇಳ್ಬಿಟ್ಟು ನೀವು ಅಧಿಕಾರಕ್ಕೆ ಬಂದಮೇಲೆ ಫೈನಲ್ ನೋಟಿಫಿಕೇಷನ್ ಮಾಡಿಸ್ತೀರಿ ಅಂದರೆ ಬಿ ಜೆ ಪಿಗೂ ಕಾಂಗ್ರೆಸ್ಸಿಗೂ ಇರುವ ವ್ಯತ್ಯಾಸ ಏನು? ನೀವು ಉದ್ಯಮಗಳಿಗೆ ಮಾರ್ಕೊಂಡಿದ್ದೀರಿ, ನೀವು ಉದ್ಯಮಪತಿಗಳಿಗೆ ಮಾರ್ಕೊಂಡಿದ್ದೀರಿ. ಇದು ಬಹಳ ಮುಖ್ಯವಾದ ಸಮಸ್ಯೆ ಏನು ಅಂತಂದರೆ ಸ್ನೇಹಿತರೆ, ಮೊದಲು ಭಾರತದ ರಾಜಕಾರಣವನ್ನು ಯು ಸಿ ಉದ್ಯಮಪತಿಗಳು ಹಿಂದಿದ್ದು ಸಹಾಯ ಮಾಡ್ತಿದ್ರು. ಟಾಟಾ ಬಿರ್ಲಾ ಅಂತ ಅವ್ರು ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ಸಹಾಯ ಮಾಡ್ತಾಯಿದ್ರು. ಆದರೆ ನಂತರದ ಕಾಲಘಟ್ಟದಲ್ಲಿ ಯು ಸಿ ಈ ಉದ್ಯಮಪತಿಗಳು ನೇರವಾಗಿ ರಾಜಕೀಯವನ್ನು ಪ್ರವೇಶಿಸ ಪ್ರಾರಂಭ ಮಾಡಿದರು.
ಈಗ ಇಡೀ ಉದ್ಯಮಪತಿಗಳು ರಾಜಕಾರಣವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ. They are dictating the terms. Politicians they are becoming just like ಏನು ಅಂದರೆ ಕೈಗೊಂಬೆ ಅಂತಾರೆ, ಉದ್ಯಮಪತಿಗಳ ಕೈಗೊಂಬೆ ಆಗಿದ್ದಾರೆ. ಯಾವ ತತ್ವ ಮೌಲ್ಯ ಅಲ್ಲ. ಆ ರೈತರು ತೆಗೆದುಬಿಟ್ಟು ಅವರನ್ನು ಇದು ಮಾಡಿದರೆ ಅದಕ್ಕೆ ಸ್ವಾಧೀನಪಡಿಸಿಕೊಳ್ಳುವ ಜಮೀನಿಗೆ ವೈಜ್ಞಾನಿಕವಾಗಿ ಪರಿಹಾರ ಕೂಡ ನೀಡಲಾಗುತ್ತದೆ. ವೈಜ್ಞಾನಿಕವಾದ ಪರಿಹಾರವನ್ನು ಕೂಡ ಕೊಡ್ತೀವಿ ಅವರಿಗೆ. ಏನು ವೈಜ್ಞಾನಿಕ ಪರಿಹಾರ ಅಂತಂದರೆ, ವೈಜ್ಞಾನಿಕ ಪರಿಹಾರ ಅಂದರೆ ಏನು? ಜಾಸ್ತಿ ದುಡ್ಡು ಕೊಡ್ತೀರಿ, ಅನಂತರ ಅವ್ರು ಬದುಕುವವರು ಈ ಭೂಮಿಯ ಜೊತೆ ಬದುಕೋರಿಗೆ ಭೂಮಿಯನ್ನು ಬಿಟ್ಟಿರೋಕ್ಕಾಗಲ್ಲ. ಬೇರೆ ಕಡೆ ಎಲ್ಲಿ ಭೂಮಿ ಸಿಗುತ್ತೆ ಅವರಿಗೆ? ಎಲ್ಲಿ ಭೂಮಿ ಹುಡ್ಕೊಂಡು ಹೋಗ್ಬೇಕು ಅವರು ಅಲ್ವ? ನೀವು ಅದನ್ನು ಮಾಡದಿದ್ರೆ ಎಲ್ಲ ಬೇರೆ ಕಡೆ ಮಾಡಿ, ಇಲ್ಲೇ ಯಾಕೆ ಬೇಕು? ದೇವನಹಳ್ಳಿ ಹತ್ರನೇ ಸ್ಪೇಸ್ ಬೇಕು, ಸ್ಪ್ರೆಡ್ ಮಾಡಿ. ಕರ್ನಾಟಕದ ಬೇರೆ ಕಡೆ ರೈತರು ಇಲ್ದಿರುವಂಥ ಭೂಮಿಗಳಿವೆ, ಉತ್ತರ ಕರ್ನಾಟಕ ಕಡೆ ತಗೊಂಡೋಗಿ ಅಲ್ಲಿ ಅಲ್ಲಿ ಏರೋಸ್ಪೇಸ್ ಮಾಡಿ. ಬೆಂಗಳೂರೇ ಯಾಕೆ ಬೇಕು? ಬೆಂಗಳೂರು ಪಕ್ಕದಲ್ಲಿ ಯಾಕೆ ಬೇಕು? ಅದು ಫಲವತ್ತಾದ ಭೂಮಿಗಳನ್ನು ಯಾಕೆ ವಶಪಡ್ಕೋತಾರೆ? ಸಾವಿರದ ಏಳ್ನೂರು ಎಕರೆ ಫಲವತ್ತಾದ ಭೂಮಿ, ಬೆಳೆ ಬೆಳೆಯುವಂಥದ್ದು, ರೈತರು ಬದುಕ್ತಾ ಇರುವಂಥದ್ದು, ಅದನ್ನು ಬಿಟ್ಬಿಟ್ಟು ಯಾಕೆ ಮಾಡ್ತೀರಿ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದೆ. ಸಿ, ಈ ವಿಚಾರದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ನಡುವೆ ವ್ಯತ್ಯಾಸನೇ ಇಲ್ಲ ಅಂತಂದರೆ ಸಿ ನಾ ಏನು ಏನು ಅದಕ್ಕೆ ಏನು ಹೇಳಬೇಕು? ಯಾವ ಉತ್ತರ ಕೊಡೋದು ಅದಕ್ಕೆ? ಹಾರಿಬಲ್ ಸಿಚುವೇಶನ್ ಕಂಡ್ರೆ. ನಾನು ಸಿದ್ದರಾಮಯ್ಯನವ್ರ ಸರ್ಕಾರದಿಂದ ಇದು ನಿರೀಕ್ಷೆ ಮಾಡಿರಲಿಲ್ಲ ಬಿಟ್ಟೇನೆ ಅಲ್ವಾ? ನೀವು ಉದ್ಯಮಪತಿಗಳ ಕೈಗೊಂಬೆಯಾಗಿ ಅವರ ಚೇಲಾಗಳಾಗಿ ಉದ್ಯಮವನ್ನು ಇನ್ನೇನೋ ಮಾಡ್ತೀನಿ ಅಂತ ಹೇಳ್ಕೊಬಿಟ್ಟು ರೈತರ ಹೊಟ್ಟೆಗೆ ಹೊಡಿಬೇಡಿ. Don't do the. ಆ ರೈತರ ಬದುಕಿಗೆ ಒಂದು ಬೆಲೆ ಇದೆ. ನೀವು ಇಷ್ಟೆಲ್ಲ ಮಾಡಿಬಿಟ್ಟು ನಾಳೆ ರೈತ ಇಲ್ಲದೇ ಇಲ್ಲದಿದ್ರೆ, ಬೆಳೆಗಳೇ ಇಲ್ಲದಿದ್ದರೆ, ಅಕ್ಕಿ ರಾಗಿ ಗೋಧಿ ಏನು ಬೆಳೆಯೋಕ್ಕೆ ಸಾಧ್ಯ ಆದ ವಾತಾವರಣ ಸೃಷ್ಟಿಸಿದರೆ ಎಲ್ಲಿಂದ ತರ್ತೀರಿ ಆಹಾರ ಧಾನ್ಯಗಳನ್ನು? ಅಲ್ಲ, ಕರ್ನಾಟಕ ಸರ್ಕಾರ ಹೋಗ್ಬಿಟ್ಟು ನಾಡಗೀತೆ ನಾಡಗೀತೆಯಲ್ಲಿ ಹೊಡಿತೀರಿ ರೈತರು, ಓ ಬೆನ್ನೆಲುಬು ನಮ್ಮ ರೈತರು, ನಮ್ಮದು ನಮ್ಮದು, ತಿರುಗಿದ್ರೆ ಬಿತ್ತು ಊಟ, ರೈತರಿಗೆ ಬೆಳೆದು ಊಟ, ಬಗ್ನಿಗೆ ಊಟ ಹಾಕ್ತಿದ್ದೀರಿ ರೈತರಿಗೆ, ನೀವು ಮುಳುಗಿಸ್ತಿದ್ದೀರಿ, ಅವ್ರನ್ನ ಕೊಲ್ತಿದ್ದೀರಿ, ಅವ್ರ ಬದುಕನ್ನು ನಾಶ ಮಾಡ್ತಿದ್ದೀರಿ. ರೈತ ಇನ್ನೂ ಕೇಳ್ತಾ ಇಲ್ಲ. ಅವ್ರಿಗೆ ನಿಮ್ಮ ಯೋಗ್ಯತೆಗೆ ಒಂದು ವೈಜ್ಞಾನಿಕ ಬೆಲೆ ಕೃಷಿ ಉತ್ಪನ್ನಗಳಿಗೆ ಕೊಡೋಕ್ಕಾಗಿಲ್ಲ. ಹಲವು ವರ್ಷಗಳಿಂದ ನಡೀತಾ ಇದೆ. ವೈಜ್ಞಾನಿಕ ಬೆಲೆ ಕೊಡಿ, ವೈಜ್ಞಾನಿಕ ಸೈಂಟಿಫಿಕ್ ಇದು ಎಲ್ಲ ಉತ್ಪನ್ನಗಳು ಏನಿವೆ, ಯಾರು ಉತ್ಪಾದನೆ ಮಾಡ್ತಾರೆ, ಉತ್ಪಾದಕ ತನ್ನ ಬೆಲೆಯನ್ನು ನಿಗದಿಪಡಿಸ್ತಾನೆ. ಎಕ್ಸ್ಪ್ರೆಸ್ ಎಕ್ಸೆಪ್ಟ್ ರೈತರು. ರೈತರು ಏನು ಬೆಳೆದಿರ್ತಾರೆ ಆ ಬೆಳೆಗಳಿಗೆ ಮಧ್ಯವರ್ತಿಗಳು ಇನ್ನೊಬ್ಬರು ಬೆಲೆ ನಿಗದಿಸ್ತಾರೆ. ಅವನಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಅದೇ ವಾಪಸ್ ಬರಲ್ಲ. ಆದರೂ ಸಂತೋಷ ಪಾಪ ಬದುಕದವರು ಸಾಮಾನ್ಯ ಜನ. ಒಂದು ಸ್ವಲ್ಪ ತಮ್ಮ ಬೆಳೆ ಬಂದರೆ ಲಾಭಕ್ಕಾಗಿ ಮಾಡಲ್ಲ ಅವರು, ಅವರದು ಬದುಕೋದು, ಅವ್ರ ಬದುಕು ಅವರು. ಅದನ್ನು ಅರ್ಥ ಆಗಲ್ವ ನಿಮಗೆ ರಾಜಕಾರಣಿಗಳಿಗೆ?
ಹೋಗ್ಬಿಟ್ಟು ಕೈಗಾರಿಕಾ ಉದ್ಯಮ ಮಾಡಬೇಕು, ಇನ್ನೊಂದು ಮಾಡ್ತೀವಿ, ಅನ್ನೊಂದು ಮಾಡ್ತೀವಿ, ಎಲ್ಲ ರೈ ಮುಗಿಸ್ಬಿಡಿ ರೈತರನ್ನ, ಸಾರಾ ಸಹಿತ ಹೊಡೆದಾಕಿ ಅವ್ರನ್ನೆಲ್ಲರೂ. ನೀವು ಯಾವ ಎಲ್ಲ ರಾಜಕೀಯ ಪಕ್ಷಗಳಿಗೆ ಯೋಗ್ಯತೆನೇ ಅಷ್ಟು, ಯಾರಿಗೂ ಯೋಗ್ಯತೆ ಇಲ್ಲ ನಿಮಗೆ. ನೀವು ಜನಪರವಾಗಿಲ್ಲ, ನೀವು ಜನರ ಪರವಾಗಿಲ್ಲ, ನೀವು ನಿಮ್ಮ ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ಅಧಿಕಾರ, ಹಣ, ಅದಕ್ಕಾಗಿ ನೀವು ಮುಂದುವರಿತಾ ಇದ್ದೀರಿ. ಇದು ದುಃಖಕರವಾದ್ದು. ಸೊ ಈಗಲಾದರೂ ಕೂಡ ಹನ್ನೊಂದನೇ ತಾರೀಕಿನ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. Siddaramaiah should take it seriously. ಏನು ಈ ಒಂದು ಫೈನಲ್ ನೋಟಿಫಿಕೇಷನ್ ಆಗಿದೆ, ಆ ಫೋನ್ ನೋಟಿಫಿಕೇಷನ್ ರದ್ದುಪಡಿಸಿ ವಾಪಸ್ ಪಡೀರಿ, ಇನ್ಯಾವುದೋ ಜಾಗ ಕೊಡಿ, ಉದ್ಯಮ ಬರಲಿ. ಆದರೆ ರೈತರ ಕೃಷಿ ಭೂಮಿಯನ್ನು ಕಸ್ಕೋಬೇಡಿ, ಇನ್ನೆಲ್ಲೋ ಮಾಡಿ. ಬರಡು ಭೂಮಿ ಇರುತ್ತೆ ಮಾಡಿ. ಏರೋಸ್ಪೇಸಿಗೇನು ಕೃಷಿ ಭೂಮಿ ಬೇಕಾ? ಏರೋಸ್ಪೇಸ್ ಪಾರ್ಕ್ ಮಾಡೋಕ್ಕೆ ಅದಕ್ಕೆ ನೀರು ಹಾಕ್ಬೇಕಲ್ಲಿ. ತರೀಕೆ ವೈ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬೆ I ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.